ನಮಸ್ಕಾರ. ನಮ್ಮ ಚಾನೆಲ್ಲಿ ಶಿಕ್ಷಣ, ಮಾಹಿತಿ, ಮನೋರಂಜನೆ ಮತ್ತು ಉಪಯುಕ್ತ ಸಲಹೆಗಳನ್ನು ಪಡೆಯಬಹುದು. ಹೊಸ ವಿಷಯಗಳಿಗೆ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ನಮ್ಮೊಂದಿಗೆ ಜೊತೆಯಾಗಿರಿ. ಹಳ್ಳಿ ಹೊರವಲಯದಲ್ಲಿ ನೆಲೆಸಿದ್ದ ಒಂದು ಸಣ್ಣ ಮನೆ. ಆ ಮನೆಯಲ್ಲಿ ಜೀವಂತವಾದ ಪ್ರೀತಿ, ನಂಬಿಕೆ, ಕಷ್ಟಗಳ ನಡುವಿನ ನಗು ಇತ್ತು. ಆ ಮನೆಯ ಬಾಗಿಲು ಓಪನ್ ಮಾಡಿದರೆ ಮುದ್ದಾದ ನಗು ಮುಖದ ಬಾಲಕಿ ಆಕಾಶಿ ಓಡುತ್ತಾ ಬರುತ್ತಿದ್ದಳು. ಅವಳಿಗೆ 7 ವರ್ಷದಷ್ಟೇ, ಆದರೆ ಅವಳ ನಗುವಿನ ಶಕ್ತಿ ದಿನವಿಡೀ ತಿರುಗುವ ಜಗತ್ತಿಗೂ ಬೆಳಕಾಗಿತ್ತು. ಪ್ರತಿ ಬೆಳಿಗ್ಗೆಯೂ ಶಿವರಾಮ ಆಕಾಶಿಯನ್ನು ನಡೆದುಕೊಂಡು ಶಾಲೆಗೆ ಬಿಟ್ಟು, ಮದುವೆಯಾಗದಾತನಂತೆ ಎಲ್ಲದರ ಜವಾಬ್ದಾರಿ ನಿಭಾಯಿಸುತ್ತಿದ್ದ. ಆಕಾಶಿಗೂ ತಂದೆಯ ಮೇಲಿದ್ದ ನಂಬಿಕೆಯೇ ಎಲ್ಲಕ್ಕಿಂತ ಮೇಲು. "ನಾನಂತೂ ದೊಡ್ಡವಳಾದ್ಮೇಲೆ ನಿಂಗೆ ದೊಡ್ಡ ಮನೆ ಕಟ್ಟಿಸುತ್ತೀನಪ್ಪ" ಎಂದು ಅವಳು ದಿನಕ್ಕೊಮ್ಮೆ ಹೇಳುತ್ತಲೇ ಇರುತ್ತಿದ್ದಳು. ಒಂದು ದಿನ ಶಾಲೆಯಲ್ಲಿ ಸ್ಪರ್ಧಾತ್ಮಕ ಚಿತ್ರಕಲೆ ಕಾರ್ಯಕ್ರಮ ಇತ್ತು. ಆಕಾಶಿ ತುಂಬಾ ಉತ್ಸಾಹದಿಂದ ಭಾಗವಹಿಸಿದ್ದಳು. ಆದರೆ ಕಲೆಗೆ ಬೇಕಾದ ಬಣ್ಣಗಳು ಅವಳ ಬಳಿ ಇರಲಿಲ್ಲ. ಅಂದು ರಾತ್ರಿ ಶಿವರಾಮ ಊಟವನ್ನೇ ಬಿಟ್ಟು ಹತ್ತಿರದ ಪಟ್ಟಣಕ್ಕೆ ಹೋಗಿ ಬಣ್ಣಗಳ ಸೆಟ್ ತಂದುಕೊಟ್ಟ. ಅವಳ ಮುಖದಲ್ಲಿ ಕಾಣಿಸಿದ ಆ ಸಂತೋಷದ ಹೊಳಪು ಶಿವರಾಮನ ಆತ್ಮವನ್ನೇ ತುಂಬಿಸಿತು. ಕಾಲ ಬದಲಾಗುತ್ತಿತ್ತು. ಆಕಾಶಿ ಮೆದುಗೆ ಬಾಗಿ ಓದುತ್ತಾ ಹಳ್ಳಿಯಿಂದ ಪಟ್ಟಣಕ್ಕೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಹೋಗಲಾರಂಭಿಸಿದಳು. ಶಿವರಾಮ ತಾನೇ ಉಳಿದುಕೊಂಡು ದಿನವೂ ಮಗಳ ಪತ್ರಗಳನ್ನು ಓದುತ್ತಾ ಅವಳ ದೂರವಾಣಿ ಕರೆಗಾಗಿ ಕಾಯುತ್ತಿದ್ದ. ಹೆಚ್ಚು ವರ್ಷಗಳು ಕಳೆದವು. ಆಕಾಶಿ ಈಗ ವೈದ್ಯೆಯಾಗಿದ್ದಳು. ದೊಡ್ಡ ಆಸ್ಪತ್ರೆಯಲ್ಲಿ ಕೆಲಸ. ಬೆಂಗಳೂರು ನಗರದ ಆರ್ಭಟದ ಮಧ್ಯೆ ಕೆಲವೊಮ್ಮೆ ಶಿವರಾಮನ ಜ್ಞಾಪಕ ಕಣ್ಣಲ್ಲಿ ಬಿದ್ದ ನೀರಾಗಿ ಹೊರಗೆ ಬರುತ್ತಿದ್ದವು. ಒಂದು ದಿನ ಶಿವರಾಮ ಅನಾರೋಗ್ಯದಿಂದ ಆಸ್ಪತ್ರೆಯ ಬೆಡ್ ಮೇಲೆ ಒಬ್ಬಂಟಿಯಾಗಿದ್ದ. ಆ ಸಮಯದಲ್ಲಿ ಆಸ್ಪತ್ರೆಗೆ ಬರುತ್ತಲ್ಲೇ ಆಕಾಶಿ ತನ್ನ ತಂದೆ ತನ್ನನ್ನು ಹೇಗೆ ಬೆಳೆಸಿದ ಎಂಬ ಅರ್ಥ ಮಾಡಿಕೊಂಡಳು. ತಂದೆಯನ್ನು ಕಟ್ಟಿಹಚ್ಚಿಕೊಂಡು ಕಣ್ಣೀರು ಹಾಕಿದಾಗ ಶಿವರಾಮ ನಗುತ್ತಾ, "ನೀನೇ ನನ್ನ ಸಾಧನೆ, ಆಕಾಶಿ. ನಿನ್ನ ಪ್ರೀತಿ ನನ್ನ ಜೀವದ ಶಕ್ತಿ" ಎಂದನು. ಅದು ಮಗಳನ್ನು ಶುದ್ಧ ಪ್ರೀತಿಗೆ ನೀಡಿದ ಅಪ್ಪನ ತೀವ್ರ ಪ್ರಾಮಾಣಿಕ ಪ್ರತಿಕ್ರಿಯೆ. ಕಥೆ ಮುಕ್ತಾಯವಾಗುತ್ತಿಲ್ಲ. ಏಕೆಂದರೆ ಪ್ರೀತಿ ಅಂತ್ಯವಲ್ಲ, ಪ್ರತಿ ದಿನವೂ ಹೊಸ ರೂಪದಲ್ಲಿ ಮುಂದುವರಿಯುತ್ತದೆ. ಇಂದು ಆಕಾಶಿ ತನ್ನ ಮಗಳ ಕೈ ಹಿಡಿದು ಇದೇ ಕಥೆ ಹೇಳುತ್ತಾಳೆ, ಒಂದು ತಂದೆ ಮತ್ತು ಮಗಳ ನಡುವಿನ ಶುದ್ಧ ಪ್ರೀತಿಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು Like ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ಗಾಗಿ Subscribe ಮಾಡಿ. ನಿಮ್ಮ ಬೆಂಬಲವು ನಮಗೆ ಮತ್ತಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರಣೆ ನೀಡುತ್ತದೆ. ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋ ಅಪ್ಡೇಟ್ಸ್ ಮಿಸ್ ಆಗದಂತೆ ನೋಡಿ. ಧನ್ಯವಾದಗಳು. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ.